ಕೇರಳ ರಾಜ್ಯದ ಇಬ್ಬರು ಕ್ರೈಸ್ತ ಕನ್ಯಾಸ್ತ್ರೀಯರನ್ನು ಸುಳ್ಳು ಮೊಕದ್ದಮೆ ಹೂಡಿ ಛತ್ತೀಸ್ಗಢ ರಾಜ್ಯದಲ್ಲಿ ಬಂಧಿಸಿರುವ ಕ್ರಮವನ್ನು ಖಂಡಿಸಿ ಭಾನುವಾರ ಸಂತ ಜೋಸೆಫರ ದೇವಾಲಯದ ನೇತೃತ್ವದಲ್ಲಿ ಕ್ರೈಸ್ತ ಬಾಂಧವರು ಮೌನ ಪ್ರತಿಭಟನೆ ನಡೆಸಿದರು. ಕ್ರೈಸ್ತ ಬಾಂಧವರು ಪ್ರಾರ್ಥನೆ ಸಲ್ಲಿಸಿದ ನಂತರ ಘಟನೆಗೆ ಖಂಡನೆ ವ್ಯಕ್ತಪಡಿಸಿದರು. ಜಿಮ್ಮಿ ಸಿಕ್ವೇರಾ ಮಾತನಾಡಿ, ಕೇರಳ ರಾಜ್ಯದ ಇಬ್ಬರು ಕನ್ಯಾಸ್ತ್ರೀಯರನ್ನು ತಕ್ಷಣ ಬಿಡುಗಡೆ ಮಾಡಬೇಕು, ಸುಳ್ಳು ಮೊಕದ್ದಮೆಯನ್ನು ಹಿಂಪಡೆಯಬೇಕು ಮತ್ತು ಬಂಧಿಸಲು ಕಾರಣಕರ್ತರಾದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭ ಗುರುಗಳಾದ ಮೈಕಲ್ ಮರಿ, ಸಿಸ್ಟರ್ ಮರಿಜೋರಿ, ಜಾನ್ಸನ್, ಜೋಸಿ, ಸನಿಲ್, ಜೋಸೆಫ್, ಶಾಮ್, ಕುರಿಯನ್, ಟಿನ್ನಿ, ತೆರೆಸಾ, ಡೆನ್ನಿ, ಡೆನ್ನಿ ಕೊರಿಯಾ, ಸೈನಿ ಕೊರಿಯಾ, ಥೋಮಸ್ ಹಾಗೂ ಸಂತ ಜೋಸೆಫರ ದೇವಾಲಯದ ಎಲ್ಲ ಕ್ರೈಸ್ತ ಭಕ್ತಾದಿಗಳು ಹಾಜರಿದ್ದರು.
ಹಲವು ದಿನಗಳಿಂದ ನಾವು ಚರ್ಚಿಸುತ್ತಿರುವಂತಹ ಛತ್ತೀಸ್ಗಢ ಕನ್ಯಾಸ್ತ್ರೀಗಳನ್ನು ಬಂಧಿಸಿರುವಂತಹ ಕಾರ್ಯದಲ್ಲಿ ಇಂದು ನಾವು ಸಂತ ಜೋಸೆಫರ ದೇವಾಲಯದ ವತಿಯಿಂದ ಮೌನ ಪ್ರತಿಭಟನೆ ಮೆರವಣಿಗೆಯನ್ನು ಮಾಡುತ್ತಿದ್ದೇವೆ. ಇದು ಖಂಡನೀಯವಾಗಿದೆ. ಅಮಾಯಕರನ್ನು ಬಂಧಿಸಿ ಅವರನ್ನು ಕಾರಾಗಾರದಲ್ಲಿ ಇಟ್ಟಿರುವುದು ಶೋಚನೀಯ ಸ್ಥಿತಿ. ಏಕೆಂದರೆ ಅವರು ಪ್ರಯಾಣಿಸುತ್ತಿದ್ದ ರೈಲ್ವೆ ಸ್ಟೇಷನ್ನಿಂದ ಅವರನ್ನು ಹಿಡಿದುಕೊಂಡು ಹೋಗಿದ್ದಾರೆ. ಇದು ಖಂಡನೀಯ. ಈ ರೀತಿ ಇನ್ನು ಮೇಲೆ ಆಗಬಾರ್ದು. ನಾವು ದೇಶದ ಎಲ್ಲ ಪ್ರಜೆಗಳ ಸೇವೆ ಮಾಡುತ್ತಿರುವಂತಹ ವ್ಯಕ್ತಿಗಳಾಗಿದ್ದೇವೆ, ಕ್ರೈಸ್ತನ ಅನುಯಾಯಿಗಳಾಗಿದ್ದೇವೆ. ಆದರೆ ಕ್ರೈಸ್ತ ಎಲ್ಲರನ್ನೂ ಪ್ರೀತಿಸುವಂತೆ ತಿಳಿಸಿರ್ತಾರೆ. ನಾವು ಎಲ್ಲರನ್ನೂ ಪ್ರೀತಿಸಿ ಎಲ್ಲರ ಸೇವೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನಾವು ಅಲ್ಪಸಂಖ್ಯಾತರು, ಬಹುಸಂಖ್ಯಾತರು ನಮ್ಮ ಮೇಲೆ ದಾಳಿ ಮಾಡುವುದು ಸರಿಯಲ್ಲ. ನಾವು ಅವರಿಗೆ ಯಾವುದೇ ಅನ್ಯಾಯವನ್ನು ಮಾಡಲಿಲ್ಲ. ನಮ್ಮನ್ನು ಅವರು ಪ್ರೀತಿಯಿಂದ ಕಾಣುವಂತೆ ಈ ಮೂಲಕ ಈ ಪ್ರತಿಭಟನೆಯೊಂದಿಗೆ ನಾವು ವಿನಂತಿಸಿಕೊಳ್ತಿದ್ದೇವೆ.